ಗೌರಿ ಅಪ್ಪ ಅಮ್ಮ ಗೌರಿ ಎಲ್ರು ಶಿವ ಅವ್ರ ಮನೆಗೆ ಬಂದಾರಂತ. ಗೌರಿ ಅಪ್ಪ ಫೋನ್ ಮಾಡಿದ್ದ. ಬೇಗ ಹೋಗ್ಬೇಕು. ಹೋಗಿ ಶಿವ ಬಗ್ಗೆ ನನ್ಗೆ ಏನೇನ್ ಗೊತ್ತೈತಿ ಎಲ್ಲ ಗುಂಡಮ್ಮಕ್ಕನ ಮುಂದ ಎಲ್ಲಾನು ಹೇಳ್ಬಿಡ್ತೀನಿ. ಇವತ್ತು ಗೌರಿ ಅಪ್ಪ ಅಮ್ಮ ಇವತ್ತು ಶಿವದಾನ ಆಗ್ಲಿ ನಂದನ ಆಗ್ಲಿ ಅಂತಂದು ಬಂದಾರ. ನನಗೂ ಏನೇನ್ ಗೊತ್ತೈತಿ ಎಲ್ಲಾನು ಹೇಳ್ಬಿಡ್ತೀನಿ. ಗುಂಡಮ್ಮಕ್ಕ ಬೇಜಾರಾದ್ರೂ ಆಗ್ಲಿ, ಯಾಕೆ ಇಷ್ಟು ದಿನ ನಾನು ಹೇಳಿಲ್ಲ ಅಂತಂತ ಕೇಳಿದ್ರ, ನಿಮ್ಗೆ ಹುಷಾರಿರ್ಲಿಲ್ಲಲ್ಲಕ್ಕ, ಅಕ್ಕ ಹೇಳ್ಬೇಕಾ ಬೇಡ ಅಂತಂದು ಸುಮ್ಮನಾಗಿದ್ದೆ ಅಂತ ಹೇಳ್ಬಿಟ್ರಾತು. ಬೇಗ ಹೋದ್ರಾತು. ಅಲ್ಲೇ ಗೌರಿ ಅಮ್ಮ ಅಪ್ಪ ನನ್ಗೋಸ್ಕರ ಕಾಯ್ತಾ ಇದಾರೆ ಏನೋ, ಹೋಗ್ಬಿಡೋಣ. ಶಿವು ಆ ಸರಿ ಹೇಳ್ದಂಗ ಮತ್ತೆ ಹೇಳ್ತಾನ, ನನಗೆ ಗೊತ್ತು. ಇದನ್ನೆಲ್ಲ ಕೇಳಕ್ ನೀವ್ ಯಾರಂತಂದ ಅಂದ್ರ, ಈ ಮಾತ್ ನೀನ್ ಹೇಳಿದ್ರೆ ನಾನು ಕೇಳಲ್ಲಪ್ಪ. ನಿಮ್ಮಮ್ಮ ನೀನ್ ಹೆಂಡ್ತಿ ಗೌರಿ ಹೇಳು ನೀನ್ ಯಾರು ಅಂತಂದು, ಆಮೇಲೆ ನಿಮ್ಮ ಮನೆ ವಿಚಾರಕ್ ಬಂದ್ರೆ ಕೇಳ ಅಂತಂದು ಹೇಳ್ತೀನಿ ಆತಗ. ಆ ಸರಿ ಸುಮ್ನೆ ಬಾಯಿ ಮುಚ್ಕೊಂಡ್ ಬಂದಿದ್ನೆ. ಈ ಸರಿ ಏನ್ ಹೇಳಿದ್ರು ಆತಗೈತಿ ಆತಗ. ಸುಮ್ನೆ ಅಂತೂ ಬರಲ್ಲ. ಎಲ್ಲಾನು ಗುಂಡಮ್ಮಕ್ಕ ಹೇಳೇ ಬರ್ತೀನಿ ಇವತ್ತು. ಆಲ್ರೆಡಿ ತುಂಬಾ ಲೇಟ್ ಆಗಿದೆ, ಬೇಗ ಬೇಗ ಹೋಗ್ಬೇಕು.
ಶಿವು ಅವರು ಹೀಗ್ ಮಾಡ್ತಾರಂತಂದು ನಾನ್ ಕನಸು ಮನಸ್ಸಿನಲ್ಲೂ ಅನ್ಕೊಂಡಿರ್ಲಿಲ್ಲ. ನನ್ನೇ ಮನೆಯಿಂದ ಆಚೆ ಕಳಿಸ್ಬಿಟ್ಟಿದ್ದಾರೆ. ಏನೋ ಅಪ್ಪ ಅಮ್ಮನ ಒಪ್ಸಿ ಆಮೇಲೆ ಕರ್ಸ್ಕೋತೀನಿ ಅಂದಿದ್ದಾರೆ. ಅವರಪ್ಪ ಅಮ್ಮ ಒಪ್ಲಿಕ್ಕಂದ್ರೆ ನನ್ ಶಿವು ಮತ್ತೆ ಬಿಟ್ಬಿಡ್ತಾರ ಏನೋ. ಗೌರಕ್ಕ ಊರಿಗೆ ಹೋಗಿದಾಗ ಹೆಂಗಾದ್ರೂ ಮಾಡಿ ಶಿವನ ಮತ್ತೆ ನನ್ ಕಡೆ ಮಾಡ್ಕೊಂಡಿದ್ದೆ. ಆದ್ರೆ ಈಗ ಮತ್ತೆ ಶಿವನ ಎಲ್ಲಿ ಕಳ್ಕೊಂಡ್ಬಿಡ್ತೀನೋ ಏನೋ. ನನ್ಗೆ ತುಂಬಾನೇ ಅಳು ಬರ್ತಾ ಇದೆ. ನನ್ಗೆ ಶಿವು ಬಿಟ್ಟು ಇರೋಕ್ ಆಗೋದಿಲ್ಲ. ಶಿವು ಎಲ್ಲಿ ನನ್ ಬಿಟ್ಬಿಡ್ತಾರೋ ಏನೋ. ಮತ್ತೆ ಅವರಪ್ಪ ಅಮ್ಮ ತನ್ನ ಹೆಂಡತಿ ಮಾತು ಕೇಳಿ ಏನ್ ಮಾಡ್ಲಿ ನಾನೀಗ?
ಎಷ್ಟು ಬೇಗ ಹೋಗಕ್ಕಾಗುತ್ತೋ ಅಷ್ಟು ಬೇಗ ಹೋಗಿ ಗುಂಡಮ್ಮಕ್ಕಗ ನಿಮ್ಮ ಮನೇಲಿ ಇರೋದು ಕೀಚೆ ಯಾರು ಅಲ್ಲ, ನಿನ್ನ ಶಿವನ್ ಲವರ್ ಚಿನ್ನು ಅಂತಂದು ನಾನು ಹೇಳ್ಬೇಕು. ಹೆಂಗಾದ್ರೂ ಆಲ್ರೆಡಿ ಗೌರಿ ಅಪ್ಪ ಅಮ್ಮ ಹೇಳಿರ್ತಾರ ಅನ್ಸುತ್ತಾ. ಗುಂಡಮ್ಮಕ್ಕ ನಂಬೇಳೋ ಇಲ್ಲ. ಈಗ ನಾನು ಹೋಗಿ ಹೇಳಿದ್ರ ನಂಬ್ತಾಳ ಅನ್ಸುತ್ತಾ. ಏನೇನ್ ನಡೀತಾ ಇದೆನೋ ಅಲ್ಲೇ. ಹೋಗ್ತೀನಿ ಬೇಗ ಬೇಗ. ಅಲ್ಲ, ಇಲ್ಲಿ ಕುಂತಿರೋದು ಚಿನ್ನು ಅಲ್ವಾ? ಈಕೆ ಬಂಡವಾಳ ಎಲ್ಲ ಹೊರ ಆಚೆ ಹಾಕ್ಬೇಕಂತಂದು ಅಲ್ಲಿ ಗೌರಿ ಗೌರಿ ಅಪ್ಪ ಅಮ್ಮ ಎಲ್ಲ ಬಂದ್ರೆ ಈಕೆ ಇಲ್ಲ ಕುಂತಾಳ. ಅದ್ರಲ್ಲಿ ಹತ್ಕೊಂತ ಕುಂತಿದಂಗ ಕಾಣುತ್ತ. ಅಲ್ಲಿ ಮನೇಲಿ ಇರ್ಲಿಲ್ಲಲ್ಲ, ಇಲ್ಲ ಬಂದಾಳ ಈಕಿ? ಇರು ನೋಡೋಣ, ಚಿನ್ನನ ಅಲ್ವಾ ಅಂತಂದು. ಇಲ್ಲ, ಈಕೆ ಚಿನ್ನನ, ಬೇರೆ ಯಾಕೆ ಅಲ್ಲ. ಇಲ್ಲಿ ಯಾಕೆ ಬಂದಾಳ ಈಕಿ? ಈಕಿನ ಜುಟ್ಟು ಹಿಡ್ಕೊಂಡ್ ಕರ್ಕೊಂಡು ಹೋಗ್ತೀನಿ ತಡಿ. ಎಲ್ಲಾನು ಗೊತ್ತಾಗಿರುತ್ತಾ. ಆತ ಶಿವನ ಕಳ್ಸಿರ್ತಾನ, ಹೊರಗಡೆ ಹೋಗು, ಆಮೇಲೆ ನನ್ನ ಅಪ್ಪ ಅಮ್ಮನ ಜೊತೆ ಮಾತಾಡಿ ಕರ್ಸ್ಕೊಂತೀನಿ ಅಂದಿರ್ತಾನ. ಅದಕ್ಕೆ ಇಲ್ಲಿ ಕುಂತಾಳ ಅನ್ಸುತ್ತ. ನಾನು ಇವಳು ಕರ್ಕೊಂಡು ಹೋಗ್ತೀನಿ ತಡಿ ಅವ್ರ ಮನೆಗೆ. ಏ ಚಿನ್ನು, ನೀನೇನ್ ಇಲ್ಲಿ ಬಂದ್ ಕುಂತ್ಕೊಂಡಿದ್ಯಾ? ನಿನ್ ಜೊತೆ ಮಾತಾಡಕ್ಕೆ ಗೌರಿನು ಗೌರಿ ಅಪ್ಪನು ಎಲ್ರು ಶಿವ ಅವ್ರ ಮನೆಗೆ ಬಂದಾರ, ನೀನೇನು ಇಲ್ಲಿ ಬಂದ್ ಕುಂತಿದ್ಯಾ? ಏನು ಯಾಕೆ ಅಳಕತ್ತೀಯಲ್ಲ?
ಮತ್ತೆ ಈ ಅಕ್ಕನ ಕೈಲಿ ಸಿಗ್ಬಿದ್ನಿ ನಾನು. ಈ ಅಕ್ಕನಿಂದಲೇ ನಾವಿಬ್ರು ಶಿವು ನಾವು ಲವರ್ ಅಂತ ಗೌರಕ್ಕ ಗೊತ್ತಂಗಾಯ್ತು. ಈಗ ಮತ್ತೇನು ಶಿವು ಅವರು ಯಾರು ಕಾಣಿಸ್ಲಾರ್ದೆ ಮನೆ ಬಿಟ್ಟು ಹೋಗಿರೋ, ಆಮೇಲೆ ಒಪ್ಸಿ ಕರ್ಕೊಂಡ್ ಬರ್ತೀನಿ ಎಲ್ಲಾದ್ರೂ ಹೋಗು ಅಂತ ಕಳ್ಸಿದ್ರೆ ನಾನು ಇಲ್ಲಿ ಬಂದ್ ಕುಂತಿದ್ದೀನಿ. ಮತ್ತೆ ಈ ಅಕ್ಕನ ಜೊತೆ ಸಿಗ್ಬಿದ್ನಲ್ಲ, ಈಗ ಏನ್ ಮಾಡ್ಲಿ ನಾನು?
ಏ ಚಿನ್ನು, ಮತ್ತೇನ್ ಪ್ಲಾನ್ ಮಾಡಿದಿ? ಇಲ್ಲಿ ಯಾಕೆ ಬಂದು ಕುಂತಿ ನೀನು? ಆ ಶಿವು ಎಲ್ಲದಾನ? ಅಲ್ಲಿ ನೋಡಿದ್ರ ಗೌರಿ ಎಲ್ಲಾರು ಮನೇಲಿ ಬಂದು ಕುಂತಾರ, ನೀನ್ ನೋಡಿದ್ರೆ ಇಲ್ಲೇ ಇದಿ. ಆ ಶಿವನ್ ಎಲ್ಲಿ ಬಿಟ್ಟು ಬಂದಿ? ಶಿವ ಏನ್ ಮನೇಲಿ ಅದಾನ ಇಲ್ಲ ಆತನ ಎಲ್ಲಾದ್ರೂ ಕಳ್ಸಿದೀಯ?
ಅಯ್ಯೋ ಅದು ಅಕ್ಕ, ಅಕ್ಕ, ಶಿವ ಅವರು ಅವ್ರ ಮನೇಲೇ ಇದ್ದಾರೆ.
ಓಹೋ ಹೌದಾ? ಅವನೊಬ್ಬನ ಮನೇಲಿ ಅದಾನ? ನೀನು ಬೇಕಲ್ಲ ಈಗ ಅಲ್ಲಿ. ನೀನ್ ಯಾಕೆ ಇಲ್ಲಿ ಬಂದಿದೀಯ? ನಡಿ ಅಲ್ಲಿ ಗೌರಿ ಮನೆಗೆ ಹೋಗ್ ನಡಿ. ಅಲ್ಲಿ ಅವರಪ್ಪ ಅಮ್ಮನ್ ಕರ್ಕೊಂಡ್ ಬಂದಾಳಂತ ಗೌರಿ. ನೀನ್ ಅವ ನನ್ ಮುಂದೆ ಹೇಳ್ದಿಲ್ಲ ಶಿವ ಅವ್ರನ್ನ ನನ್ ಮದ್ವೆ ಆಗೇ ಆಗ್ತೀನಂತಂದು. ಈಗ ಅಲ್ಲಿ ಬಂದಾರಲ್ಲ ಅವ್ರ ಎಲ್ಲರಿಗೂ ಹೇಳಬಾ, ನಾನು ಏನೇನ್ ಹೇಳಿದಿ ಅವ್ರ ಮುಂದೆ ಹೇಳ್ಬಾ. ನಿನ್ನ ಆಟ ಇವತ್ತಿಗೆ ಮುಗಿಸ್ತಿ ಬಾ ಅಕ್ಕ, ಎಲ್ಲರೂ ಒಂದೇ ತಲೆ ಸೇರ್ಕೊಂಡಿವಿ. ನೀನ್ ನೋಡಿದ್ರ ಇಲ್ಲಿ ಬಂದು ಕುಂತ್ಕೊಂಡೆ ಏನು? ಬಾ, ನನ್ಗೆ ಏನೇನ್ ಹೇಳಿದಿ ಅದನ್ನೆಲ್ಲಾನು ಅಲ್ಲಿ ಗೌರಿ ಅಪ್ಪ ಅಮ್ಮಗ, ಗೌರಿ ಅಮ್ಮಗ, ಶಿವ ಅವ್ವಾಗ ಎಲ್ಲರಿಗೂ ಹೇಳ್ಬಾ.
ಅಯ್ಯೋ ಅಕ್ಕ, ನಾನ್ಯಾಕೆ ಶಿವ ಅವ್ರ ಮನೆ ಬರ್ಲಿ? ಶಿವ ಅವರೇ ನನ್ನ ಹೊರೆ ಕಳಿಸಿರೋದು. ಈಗ ಗೌರಿ ಅಪ್ಪ ಅಮ್ಮ ಬರ್ತಾರ, ಈಗ ನೀನ್ ಇಲ್ಲಿದ್ರೆ ಸರಿ ಇರಲ್ಲ ಅಂತಂದು ನನ್ನ ಹೊರೆ ಕಳ್ಸ್ಯಾರ. ಆಮೇಲೆ ಶಿವ ಅವರೇ ಎಲ್ಲಾನು ಮಾತಾಡಿ ನನ್ನ ವಾಪಸ್ ಕರ್ಕೊಂಡು ಹೋಗ್ತಾರಂತ ಹೇಳಿ, ಗೌರಿ ಅಪ್ಪ ಅಮ್ಮಗ ಗೌರಿನ ಎಲ್ಲಾರ್ನು ಶಿವ ಅವರು ಒಪ್ಸ್ತಾರಂತ ಹೇಳಿ ನಮ್ಮ ಮದ್ವೆಗೆ. ನೀವೇನು ನಡಿಕೆ ಬರ್ಬೇಡಿ. ನಾವು ಗೌರಕ್ಕನ ಒಪ್ಸಿ ಅವ್ರಪ್ಪ ಅಮ್ಮನ ಒಪ್ಸಿ ಶಿವ ಅವರು ನಾವು ಮದ್ವೆ ಆಗ್ತೀವಿ. ಅದೆಲ್ಲ ನಿಮ್ಗೆ ಯಾಕೆ? ನೀವ್ ಯಾಕೆ ಹೊಂಟಿದ್ದೀರಿ ಈಗ ಅವ್ರ ಮನೆಗೆ?
ಓಹೋ, ಆ ಶಿವು ನೀನು ಇಷ್ಟೆಲ್ಲ ಪ್ಲಾನ್ ಹಾಕಿರನ? ನಿನ್ನ ಇಲ್ಲಿರಕ್ ಕೂಡ ಕೊಡತ್ನಂತಂತ ಮಾಡಿಯಾನ? ನೋಡಿ ಅಲ್ಲಿ ಗೌರಿ ಅಪ್ಪನ ನನಗೆ ಫೋನ್ ಮಾಡಿ ಬಾರವ ಅಂತಂದಾನ. ಈಗ ನಿನ್ನ ಇಲ್ಲಿದ್ರ ನಾವ್ ಅಲ್ಲಿ ಏನ್ ಮಾತಾಡಂದಿ? ನೀನು ಬೇಕಲ್ಲಿ ಬಾ, ನಿನ್ ಜುಟ್ಟು ಹಿಡ್ಕೊಂಡ್ ಹೋತ್ ನೀನ್ ಬಾ. ಅಲ್ಲಿ ನೀನು ಮಾತಾಡಕ್ ಬೇಕು ನನಗೆ. ನನ್ಗೆ ಏನೇನ್ ಹೇಳಿ ಮಾಡ್ಕೊಂತೀನಿ ಅಂತ ಹೇಳಿ ಶಿವನ ಅದ್ನ ಅವ್ರ ಗೌರಿ ಮುಂದನ ಗೌರಿ ಅಪ್ಪ ಅಮ್ಮನ ಮುಂದನ ಹೇಳಂತಿ ಬಾ. ಇಲ್ಲಿ ಕುತ್ಕೊಂಡ್ ಮಾತಾಡಿದಷ್ಟು ಅಲ್ಲಿ ಮಾತಾಡಂತಿ, ಇಲ್ಲೇನು ಮಾತಾಡ್ಬೇಡ. ಹೋಗಂಬ ಫಸ್ಟ್ ಗುಂಡಮ್ಮಕ್ಕನ ಮನೆಗೆ ಹೋಗಂಬ. ಅಲ್ಲಿ ನಮಗೋಸ್ಕರ ಗೌರಿ ಗೌರಿ ಅಪ್ಪ ಅಮ್ಮ ಎಲ್ಲರೂ ಕಾಯಕತ್ತಾರ, ಅಲ್ಲಿ ಮಾತಾಡಂತಿ ಬಾ. ಇಲ್ಲಿ ಏನ್ ಮಾತಾಡ್ತೀನಿ ನೀನು?
ಅಯ್ಯೋ ಅಕ್ಕ, ನಿಮ್ಗೆ ಎಷ್ಟು ಹೇಳ್ಬೇಕು ನಾವು? ಅವತ್ತೇ ಶಿವ ನಿಮ್ಗೆ ಯಾರ ಹೇಳಿದಾರೆ ತಾನೆ, ಅದನ್ನೆಲ್ಲ ಕೇಳಕ್ ನೀವ್ಯಾರು ಅಂತಂದು. ಈಗ ನೀವ್ ಯಾರು ನಮ್ ಕೇಳಕ? ನಿಮ್ ಮನೆ ನೀವು ಜವಾಬ್ದಾರಿ ನೀವು ನೋಡ್ಕೊಂಡ್ ಹೋಗ್ರಿ. ನಮ್ಮ ಮನೆಗೆ ಎದಕ್ ಬಂದಿದ್ದೀರಾ ನೀವು? ಶಿವ ಅವರು ಮಾತಾಡ್ತೀನಿ ಅಂತ ಹೇಳಿದಾರೆ ಹೇಳಿ, ನಾವೇನು ಹೋಗೋದ್ ಬೇಕಾಗಿಲ್ಲ. ನೀವು ಅವ್ರ ಮನೆಗೆ ಹೋಗ್ಬೇಡಿ. ಗೌರಕ್ಕ ಅಪ್ಪ ಅಮ್ಮನ ಜೊತೆ ಶಿವ ಅವರು ಮಾತಾಡಿ ಮದ್ವೆಗೆ ಒಪ್ಸ್ನ ಅಂದಾರ. ಈಗ ನೀವ್ ಯಾಕೆ ಅಲ್ಲಿ ಹೋಗ್ತೀರಿ? ಅವ್ರು ಮಾತಾಡ್ತಾರ ನಡೀರಿ, ನೀವು ನಿಮ್ಮ ಮನೆಗೆ ನಡೀರಿ ಫಸ್ಟ್.
ಏನೇ ನಾನೇ ಬೇರೆಯವಳೆ ಅಂತೀಯ? ನಾನು ಗುಂಡಮ್ಮಕ್ಕ ಸ್ವಂತ ಅಕ್ಕ ತಂಗಿ ತರ ಇದೀವಿ, ನೀನ್ ಬೇರೆಯವಳು, ನೀನ್ ಬಂದಿರೋದು ನೋಡೋಕೀಗ. ನಾವು ಮೊದ್ಲಿಂದನೂ ಸ್ವಂತ ಅಕ್ಕ ತಂಗಿ ತರನೇ ಇರೋದು, ನಾವು ಬೇರೆ ಅಲ್ಲ. ನೀನೇ ಬೇರೆಯವಳು, ನೀನ್ ಯಾಕೆ ಬಂದೀಯ ನಮ್ ಸಂಸಾರದಲ್ಲಿ?
ಅಯ್ಯೋ ಅಕ್ಕ, ಕೂಲ ಬಿಡಿ, ನೋವಾಗ್ತಾ ಇದೆ. ಪ್ಲೀಸ್ ಅಕ್ಕ, ಕೂಲ ಬಿಡಿ, ಕೂಲ ಬಿಟ್ಟು ಮಾತಾಡಿ. ಏನಿದ್ರು ಕೂಲ ಬಿಡಿ ಫಸ್ಟ್. ಕೂಲ ನೋವಾಗ್ತಾ ಇದೆ, ತಲೆ ನೋವಾಗ್ತಾ ಇದೆ ಅಕ್ಕ, ಕೈ ಬಿಡಿ ಫಸ್ಟ್.
ಇಲ್ವೇ, ನಾನು ನಿನ್ನ ಇವತ್ತು ಬಿಡಲ್ಲ, ಹಿಂಗ ಎಳ್ಕೊಂಡು ಹೋತ್, ನಿನ್ ಕೂದ್ಲು ಹಿಡ್ಕೊಂಡೆ ಎಳ್ಕೊಂಡು ಹೋತ್ನಿ ಇವತ್ತು. ಇವತ್ತು ನಿಂದ ನಿನ್ ಶಿವಂದನ ಆಗ್ಲಿ, ಇಲ್ಲ ನಮ್ದೆಲ್ಲರದು ಆಗ್ಲಿ, ಇವತ್ತು ಶಿವ ಜೊತೆ ನೀನನೇ ಇರ್ಬೇಕು, ಇಲ್ಲಾಂದ್ರೆ ಗೌರಿನೇ ಇರ್ಬೇಕು. ಇವತ್ತು ಒಂದು ನಿರ್ಧಾರನ ಆಗಿವಲ್ಲಿ ಹಿಂಗ ಎಳ್ಕೊಂಡು ಹೋಗ್ತೀನಿ ನಿನ್ನ, ನಿನ್ ಮಾತ್ರ ಬಿಡಲ್ಲ ಇವತ್ತು.
ಅಯ್ಯೋ ಅಕ್ಕ, ಕೋಲ ಬಿಡಿ, ತುಂಬಾನೇ ನೋವಾಗ್ತಾ ಇದೆ. ನಾನು ಈಗ ಎಲ್ಲಿಗೂ ಬರಲ್ಲ. ಶಿವ ಅವರು ಎಲ್ಲಿಗೂ ಬರ್ಬೇಡ, ಮನೆಗೆ ಮಾತ್ರ ಬರ್ಬೇಡ, ಆಮೇಲೆ ನಾನು ನಿನ್ನ ನಮ್ಮ ಮನೆಯಾಗ ಎಲ್ಲರನ್ನೂ ಒಪ್ಸಿ ಕರ್ಕೊಂಡು ಹೋಗ್ತೀನಿ ಅಂದಿದ್ದಾರೆ. ನಾನು ಶಿವ ಅವರು ಬಂದು ಕರ್ಕೊಂಡು ಹೋಗುವವರೆಗೂ ನಾನು ಎಲ್ಲಿಗೂ ಬರೋದಿಲ್ಲ ಅಕ್ಕ, ಪ್ಲೀಸ್ ಬಂದು ಕೂದಲು ಬಿಡಿ, ಕೂದಲ ತುಂಬಾ ನೋವಾಗ್ತಾ ಇದೆ, ತಲೆ ತುಂಬಾ ನೋವಾಗ್ತಾ ಇದೆ, ಬಿಡಿ ಅಕ್ಕ, ಪ್ಲೀಸ್ ಬಿಡಿ ಅಕ್ಕ.
ನೀವು ಹಿಂಗೆಲ್ಲ ಪ್ಲಾನ್ ಹಾಕಿರನ? ನಾನು ಮಾತ್ರ ಬಿಡಲ್ಲ ನಿನ್ನ, ನಾನೇ ಎಳ್ಕೊಂಡು ಹೋಗ್ತೀನಿ ಈಗ. ಎಳ್ಕೊಂಡೋಗಿ ಆ ಶಿವನ ನಿನ್ನ ಒಂದೇ ತಲೆ ನಿಂದಿರಿಸಿ ಇವತ್ತೇನಾದ್ರನ ಆಗ್ಲಿ ಇಬ್ಬರಿಗೂ ಕಪ್ಪಾಳಕ್ ಬಾರಿಸ್ತೀನಿ ನಾನು. ಗುಂಡಮ್ಮಕ್ಕ ಏನನ ಅನ್ಕೊಳ್ಳಿ, ಅಕ್ಕಗಂತೂ ಏನು ಗೊತ್ತಿಲ್ಲ. ಅವರು ಗೌರಿ ಅಪ್ಪ ಅಮ್ಮನೂ ನಿನ್ನ ಏನು ಮಾಡ್ತಾರೋ ಗೊತ್ತಿಲ್ಲ. ಅವರು ಫೋನ್ ಮಾತಾಡಿ ಮಾಡಿದಾಗ ತುಂಬಾನೇ ಕೋಪದಲ್ಲಿದ್ರು. ಈಗ ನಿನ್ನ ಎಳ್ಕೊಂಡೋಗಿ ಅವ್ರ ಕಾಲ್ ತಲೆ ಬಿಸಾಕ್ತೀನಿ ನಿನ್ನ, ನಿನ್ನ ಮಾತ್ರ ಬಿಡಲ್ಲ ನಾನು ಇವತ್ತು.
ಅಯ್ಯೋ ಅಕ್ಕ ಬಿಡಿರಿ ಅಕ್ಕ, ನಾನು ಎಲ್ಲಿಗೂ ಬರಲ್ಲ, ಬಿಡಿರಿ ಅಕ್ಕ, ನನ್ನ ಬಿಡ್ರಿ ಪ್ಲೀಸ್ ಬಿಡ್ರಿ ಅಕ್ಕ.
ಇಲ್ವೇ, ನಾನು ಮಾತ್ರ ಬಿಡಲ್ಲ ನಿನ್ನ. ಈ ಕೂದಲು ಹಿಡ್ಕೊಂಡ ಹೋಗ್ತೀನಿ ಈಗ. ನಡಿ ಹೋಗೋಣ, ಮೊದಲು ಶಿವ ಅವ್ರ ಮನೆಗೆ ಹೋಗೋಣ ನಡಿ.
ಅಕ್ಕ ಬಿಡಿರಿ ಅಕ್ಕ, ನೋವಾಗ್ತಾ ಇದೆ, ಬಿಡಿರಿ ಅಕ್ಕ.
ಈಗೇನು ಬಾಯಿ ಮುಚ್ಕೊಂಡು ಬರ್ತೀಯಾ ಇಲ್ಲ ಊರನ್ನೆಲ್ಲ ಸೇರಿಸ್ತೀಯಾ? ಊರರೆಲ್ಲರೂ ಕೇಳ್ಕೊಂಡು ನಮ್ಮಿಂದನ ಬರ್ತಾರೆ ನೋಡು. ಆಮೇಲೆ ಎಲ್ಲರೂ ನಮ್ಮಿಂದ ಬಂದು ಅಲ್ಲಿ ನಿನ್ನ ಮಾನ ಮರ್ಯಾದೆ ತೆಗಿತೀವಲ್ಲ, ಎಲ್ಲರೂ ನಿನ್ನ ನೋಡಿ ಬಾಯ್ ಬಾಯ್ ಬಿಟ್ಕೊಂಡು ನೋಡ್ಕೊಂಡು ಎಲ್ಲರೂ ನಿನ್ನ ಮುಖ ನೋಡಿ ನಗುತ್ತಾರೆ ನೋಡು. ಈಗ ಬಾಯಿ ಮುಚ್ಕೊಂಡ್ ಬಂದ್ರೆ ಸರಿ ಆತು, ಇಲ್ಲಾಂದ್ರ ನಾನು ಮಾತ್ರ ಬಿಡಲ್ಲ. ಅರ್ಶಿಂದನ ಬಾ ಇಲ್ಲ ಹೆಂಗನ ಬಾ. ಹ್ಞೂ, ಅರ್ಶಿಂದ ಬಂದ್ರೆ ಊರರೆಲ್ಲರೂ ಬರ್ತಾರ, ನಿಂದ ಮಾನ ಮರ್ಯಾದೆ ಹೋಗೋದು. ನೀ ಹೆಂಗ್ ಮಾಡ್ತಿ ನೋಡು, ಹೆಂಗ್ ಬರ್ತೀಯ? ನಾನು ಮಾತ್ರ ನಿನ್ನ ಕೂದಲ ಮಾತ್ರ ಬಿಡಲ್ಲ, ಇವತ್ತು ಹಿಂಗನೇ ಹೇಳ್ಕೊಂಡು ಹೋಗ್ತೀನಿ ನಿನ್ನನ್ನು.
ಅಯ್ಯೋ ಅಕ್ಕ ಕೂದಲೇ ಬಿಡಿ, ನಾನೇ ಬರ್ತೀನಿ, ಕೂದಲೇ ಬಿಡಿ.
ಇಲ್ವೇ, ನಿನ್ ಮಾತ್ರ ಬಿಡಲ್ಲ ನಾನು. ಗೌರಿಗೆ ಇಷ್ಟೊಂದು ನೋವು ಕೊಟ್ಟಿಯಲ್ಲ, ನಿನ್ನ ಅಷ್ಟು ಸುಲಭ ಬಿಟ್ಟು ಬಿಡ್ತನ ಅನ್ಕೊಂಡಿಯಾ? ಇಲ್ಲ, ನಿನ್ನ ಹಿಂಗ ಎಳ್ಕೊಂಡು ಹೋಗ್ತೀನಿ. ಅಲ್ಲಿ ಎಳ್ಕೊಂಡೋಗಿ ನಿನ್ನ ಏನು ಮಾಡ್ಬೇಕು ಅದನ್ನ ಮಾಡ್ತೀವಿ, ಬಾ ನೀನು ಹಿಂಗ ಬಾ ಈಗ ಮೊದಲು.
ಅಯ್ಯೋ ಅಕ್ಕ ಬರ್ತಿದ್ದೀನಿ ಅಂತಿದ್ದೀನಿ ತಾನೆ, ಮತ್ತಾಕ ಕೂದಲು ಹಿಡ್ಕೊಂಡಿದ್ದೀರ? ಕೂಲ ಬಿಡಿ, ನಾನೇ ಬರ್ತೀನಿ ಹಿಂದೆ ಹಿಂದೆ.
ನೀನೇನು ಹಿಂದೆ ಹಿಂದೆ ಬರೋದು ಬೇಡ, ನಾನೇ ಹೇಳ್ಕೊಂಡು ಹೋಗ್ತೀನಿ. ನಾನು ಹೆಂಗೆ ಹೇಳ್ಕೊಂಡು ಹೋಗ್ತೀನಿ ಹಂಗೆ ಬಾ.
ಅಕ್ಕ ತುಂಬಾನೇ ನೋವಾಗ್ತಾ ಇದೆ, ಪ್ಲೀಸ್ ಅಕ್ಕ, ನಿನ್ನ ಕಾಲು ಬೇಕಾದ್ರೆ ಹಿಡ್ಕೊಂತೀನಿ, ಮೊದಲು ಕೂದಲೇ ಬಿಡಿ ಅಕ್ಕ, ತುಂಬಾನೇ ನೋವಾಗ್ತಾ ಇದೆ ಅಕ್ಕ.
ಓ ಹೌದಾ? ಒಂದಿಟ್ಟು ಕೂದಲು ಹಿಡ್ಕೊಂಡೋಗಿ ಹಿಂಗೆ ಮಾಡ್ತೀಯಲ್ಲ, ಗೌರಿ ಲೈಫಲ್ಲಿ ಬಂದಿಯಲ್ಲ, ಗೌರಿಗೆ ಎಷ್ಟು ನೋವಾಗಿರ್ಬಾರ್ದು. ಇಲ್ಲ, ನಾನು ಬಿಡೋದೇ ಇಲ್ಲ ನಿನ್ನ, ಹಿಂಗ ಹೇಳ್ಕೊಂಡು ಹೋಗ್ತೀನಿ ಈಗ. ಇನ್ನೊಂದು ಹೆಣ್ಣಿನ ಲೈಫಲ್ಲಿ ಆಟ ಆಡ್ತೀಯಲ್ಲ, ಇವತ್ತು ತೋರಿಸ್ತೀವಿ ಬಾ ನಿನ್ನೆ. ಇನ್ನೊಂದ್ಸರಿ ಯಾವ ಗಂಡಸನು ಕಣ್ಣೆತ್ತಿ ನೋಡಿರ್ಬಾರ್ದು ನೀನು, ಹಂಗೆ ಮಾಡ್ತೀವಿ ಬಾ ನಿನ್ನ.
ಅಯ್ಯೋ ಬಿಡಿರಿ ಅಕ್ಕ, ಬಿಡಿರಿ, ನಾನು ನಮ್ಮ ಊರಿಗೆ ಹೋಗ್ಬಿಡ್ತೀನಿ, ಬಿಟ್ಬಿಡಿರಿ ಅಕ್ಕ, ಪ್ಲೀಸ್ ಬಿಟ್ಬಿಡಿ.
ಏನೋ ಇದನ್ನೆಲ್ಲ ಮಾಡಿ ಇವಾಗ ಊರಿಗೆ ಹೋಗ್ತೀನಿ ಅಂತೀಯ? ನಿನ್ನ ಊರಿಗೆ ಕಳಿಸ್ತೀವಿ ಬಾ. ನಿನ್ನ ಇಲ್ಲಿಟ್ಕೊಂಡು ನಾವೇನು ಮಾಡ್ಬೇಕು? ನಿನಗೆ ಏನೇನು ಪೂಜೆ ಮಾಡ್ಬೇಕು ಅದನ್ನೆಲ್ಲ ಮಾಡಿ ಮೊದಲು ಕಳಿಸ್ತೀವಿ. ಈಗ ಹಂಗೆ ಕಳ್ಸೋದಂತ್ರ ಆಗಲ್ಲ ನಮ್ಮಿಂದ. ಇದನ್ನೆಲ್ಲ ನೋಡಿ ಹಂಗೆ ನಿನ್ನ ಹೆಂಗೆ ಕಳ್ಸೋದಾತೈತಿ? ಬಾ, ನಿನಗೂ ಆ ಶಿವಗೂ ಬೇಷ್ ಪೂಜೆ ಮಾಡಿ ನಿನ್ನ ನಿಮ್ಮೂರಿಗೆ ಕಳಿಸ್ತೀನಿ ಬಾ.
ಕತೆ ಮುಂದುವರಿಯುವುದು ಇದೇ ತರಹ. ಇನ್ನು ಮುಂದಿನ ವಿಡಿಯೋದಾಗ ತುಂಬಾ ಎಂಟರ್ಟೈನ್ಮೆಂಟ್ ಇರುತ್ತಾ, ತುಂಬಾ ಎಂಜಾಯ್ಮೆಂಟ್ ಇರುತ್ತಾ. ಹಾಗೆ ನಿಮಗೆ ಮುಂದೆ ಏನಾಗುತ್ತೆ ಎಂಬ ಕ್ಯೂರಿಯಾಸಿಟಿ ಸಹ ಇರುತ್ತಾ. ಅದ್ರ ಸಲುವಾಗಿ ಯಾರಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.